Abhishek Timber and Sawmill Davanagere YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಕೋರ್ತಾ, ಸ್ನೇಹಿತರೆ, ಇವತ್ತಿನ ನಾನು ಒಂದು ಮಲೆನಾಡು ಭಾಗದ ಒಂದು ಅರಣ್ಯ ಪ್ರದೇಶದ ಸುತ್ತಮುತ್ತಲು ಓಡಾಡ್ತಿರುವಾಗ ಈ ಒಂದು ಮರದ ಒಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ಯಾವುದಪ್ಪ ಆ ಮರ ಅಂತಂದರೆ, ನೋಡಿ ಸ್ನೇಹಿತರೆ, ಮಾರುಕಟ್ಟೆಯಲ್ಲಿ ಅಕೇಶಿಯಾ ಅಂತೇಳ್ಬಿಟ್ಟು ಮಾರಾಟ ಆಗ್ತಿರುವಂಥ ಮರದಲ್ಲಿ ಈ ಒಂದು ಡೂಪ್ಲಿಕೇಟ್ ಹೈಬ್ರಿಡ್ ಅಕೇಶಿಯಾ ಅಥವಾ ಮ್ಯಾಂಜಿಯಮ್, ಇದಕ್ಕೆ ಹೈಬ್ರಿಡ್ ಅಕೇಶಿಯಾ ಅಂತ ಹೇಳಲ್ಲ, ಮ್ಯಾಂಜಿಯಮ್ ಅಕೇಶಿಯಾ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಅರಣ್ಯ ಇಲಾಖೆಯಲ್ಲಿ ಇದನ್ನು ಮ್ಯಾಂಜಿಯಮ್ ಅಂತ ಗುರುತಿಸಲ್ಪಟ್ಟಿದೆ. ಇಂತಹ ಒಂದು ಮರ ನಾನು ನಿಮಗೆ ಇವತ್ತೊಂದು ವಿಡಿಯೋ ಮಾಡ್ತಿದ್ದೀನಿ, ಒಂದು ಮಾಹಿತಿಗೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಇದು DUPLICATE ACACIA ಅಂದರೆ ಅಕೇಶಿಯಾ ಒರಿಜಿನಲ್ ಕಟ್ ಸೈಜ್ ಜೊತೆ ಇದು ಮಿಕ್ಸ್ ಮಾಡಿದ್ರೆ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಇದು ಮ್ಯಾಂಜಿಯಮ್ ಅಂತ ಹೇಳ್ಬಿಟ್ಟು ಇದು ಅಷ್ಟು ಗುಣಮಟ್ಟವಾಗಿರಲ್ಲ ಸ್ನೇಹಿತರೆ, ಅಂತ ಏನು ಒಳ್ಳೆ ಕ್ವಾಲಿಟಿ ಮರ ಅಲ್ಲ. ಬಟ್ ಇದು ಅಕೇಶಿಯಾಕ್ಕೆ ಮ್ಯಾಚ್ ಆಗುತ್ತೆ. ಇದ್ರ ಎಲೆಗಳು ಸ್ವಲ್ಪ ಅಕೇಶಿಯಾ ಮರದ ಥರ, ಸ್ವಲ್ಪ ಈ ಎಲೆಗಳಲ್ಲ ಸಾರಿ, ಈ ಮರ ನೋಡೋದಕ್ಕೆ ಅಕೇಶಿಯಾ ಮರ ಥರ, ಈ ಸೇಮ್ ಟು ಸೇಮ್ ಅಕೇಶಿಯಾ ಮರ ಥರ ಇರುತ್ತೆ. ಮತ್ತು ಅದೇ ಜಾತಿಗೆ ಸಂಬಂಧಪಟ್ಟ ಒಂದು ಪ್ರಭೇದ ಆಗಿರುತ್ತೆ ಕೂಡ ಇದು. ಇದ್ರ ಎಲೆ ಸ್ವಲ್ಪ ಅಗಲ ಅಗಲವಾಗಿರುತ್ತೆ. ಇದು ನೋಡೋದಕ್ಕೆ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದು ನೋಡಿ ಸ್ನೇಹಿತರೆ, ಇದು ಇದರ ಎಲೆಗಳಿದು ಸ್ವಲ್ಪ ಎಲೆ ಅಗಲವಾಗಿರುತ್ತೆ. ಅಕೇಶಿಯಾ ಮರದ ಎಲೆಗಳ ಥರ ಇಲ್ಲ, ಆದರೆ ಮರ same to same ditto acacia ಮರದ ಥರನೇ ಕಾಣುತ್ತೆ. ಮತ್ತು ಒಳಗಡೆ ಕಟ್ ಮಾಡಿದ ನಂತರ ಕಟ್ ಸೈಜ್ ಕೂಡ ಇದು ಅಕೇಶಿಯಾ ಮರದ ಕಟ್ ಸೈಜ್ಗೆ ಹೋಲಿಕೆ ಆಗುತ್ತೆ. ಈ ಮರಗಳನ್ನು ಬಳಕೆ ಮಾಡಿ ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಫರ್ನಿಚರ್ಗಳನ್ನು ಬಳಸ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದನ್ನು ಕನ್ಸ್ಟ್ರಕ್ಷನ್ ರಿಲೇಟೆಡ್ ಆಗಿ ಯೂಸ್ ಮಾಡಿದ್ರೆ ಬೆಂಡು, ಶಿಂಕು, ಕ್ರ್ಯಾಕು ಸಿಕ್ಕಾಪಟ್ಟೆ ಡಿಫೆಕ್ಟ್ ಬರುತ್ತೆ. ಇದನ್ನು ಪ್ಲೈವುಡ್ಗೂ ಕೂಡ ಈ ಕಡೆ ಮಂಗಳೂರು ಭಾಗದಲ್ಲಿ ತೊಗೊಂಡೋಗಿ ಇದನ್ನು ಬಳಕೆ ಮಾಡ್ತಾರೆ ಸ್ನೇಹಿತರೆ. ಆದರೆ ಪ್ಲೈವುಡ್ಗಿಂತ ಜಾಸ್ತಿ ಈಗ ಕಡಿಮೆ ಬೆಲೆ, ಕಡಿಮೆ ರೇಟಲ್ಲಿ ಏನಾದರೂ ಮಾರ್ಕೆಟಲ್ಲಿ ಫರ್ನಿಚರ್ ಸಿಗ್ತಾಯಿದ್ರೆ ಅದು ಅಕೇಶಿಯಾ ಫರ್ನಿಚರ್ ಅಂತ ಏನು ಮಾರಾಟ ಮಾಡ್ತಾರೆ, ಅದು ಅಕೇಶಿಯಾನೂ ಆಗಿರ್ಬೋದು ಅಥವಾ ಹೈಬ್ರಿಡ್ ಅಕೇಶಿಯಾನೂ ಆಗಿರ್ಬೋದು ಅಥವಾ ಮ್ಯಾಂಜಿಮ್ ಆಗಿರ್ಬೋದು. ಈ ಮೂರು ಮರಗಳ ಬಳಕೆಯಿಂದ ಕಡಿಮೆ ರೇಟಲ್ಲಿ ಫರ್ನಿಚರ್ ಏನು ತಯಾರಾಗುತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮರ ಸ್ನೇಹಿತರೆ ಇದು. ಅಕೇಶಿಯಾ ಮರದ ಹೋಲಿಕೆ ಇದ್ದರೂ ಕೂಡ ಅಕೇಶಿಯಾ ಮರ ಅಲ್ಲ ಇದು, ಇದು ಮ್ಯಾಂಜಿಯಮ್ ಅಕೇಶಿಯಾ ಅಂತ ಇದರ ಹೆಸರು ಸ್ನೇಹಿತರೆ. ಈ ಮರಕ್ಕೆ ಅರಣ್ಯ ಇಲಾಖೆಯಲ್ಲಿ ಪರ್ಮಿಟ್ ಇರೋದಿಲ್ಲ ಸ್ನೇಹಿತರೆ, ಓಪನ್ ಮಾರ್ಕೆಟ್ ಇರುತ್ತೆ ಸ್ನೇಹಿತರೆ. ಇವತ್ತಿಂದ ದಿನಾಂಕ 21/4/2025 ಈ ಡೇಟ್ನ ಪ್ರಕಾರ ನಾನು ಹೇಳ್ತಾ ಇರೋದು. ಈ ಮರಕ್ಕೆ ಸದ್ಯಕ್ಕೆ ಓಪನ್ ಮಾರ್ಕೆಟ್ ಅಂದರೆ ಪರ್ಮಿಷನ್ ಇಲ್ಲ ಸ್ನೇಹಿತರೆ. ಈ ಒಂದು ಸ್ಥಳದ ತಮ್ಮ ಬೆಳೆದಿರ್ತಕ್ಕಂಥ ರೈತರ ಸ್ಥಳದ ಒಂದು RTC ಪತ್ರವನ್ನು ಕೊಟ್ಟು ಅದರ ಹಿಂದೆ ಒಂದು ಹಿಂಬರಹ ಬರ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಪದ್ಧತಿ ಸ್ನೇಹಿತರೆ ಪರ್ಮಿಟ್ಗೆ. ಇದಕ್ಕೆ ವರ್ಗಾವಣೆ ಮಾಡೋಕ್ಕೆ ಸೇಲ್ ಟ್ಯಾಕ್ಸ್ ಬಿಲ್ ಬೇಕಾಗುತ್ತೆ, ವಾಣಿಜ್ಯ ತೆರಿಗೆ ಬಿಲ್ಲು. ಜಮೀನಿಂದ ಪರ್ಚೇಸ್ ಮಾಡುವಾಗ URD purchase ಮಾಡಬೇಕಾಗತ್ತೆ. ಒಬ್ಬ ವ್ಯಾಪಾರಸ್ಥನಿಂದ ಪರ್ಚೇಸ್ ಮಾಡಿದ್ರೆ ಪರ್ಚೇಸಿಂಗ್ ಸೇಲ್ ಬಿಲ್ಲನ್ನು ಪಡ್ಕೊಂಡು ಇದನ್ನು ವರ್ಗಾವಣೆ ಮಾಡ್ಕೊಬೋದು ಸ್ನೇಹಿತರೆ. ನೋಡಿ, ಯಾವುದೋ ಒಂದು ಮರ ನೋಡಿ ಅಕೇಶ ಅಂತ ಮಾರು ಹೋಗಬೇಡಿ. ಅಕೇಶದಲ್ಲಿ 2-3 ವಿಧ ಇದೆ. ಒರಿಜಿನಲ್ ಅಕೇಶ ಬೇರೆ, ಹೈಬ್ರಿಡ್ ಅಕೇಶ ಬೇರೆ ಮತ್ತು ಮ್ಯಾಂಜಿಯಮ್ ಅಕೇಶ ಬೇರೆ. ನೋಡಿ ಸ್ನೇಹಿತರೆ, ಇವತ್ತಿನ ದಿನ ನಾನು ನಿಮಗೆ ಈ ಹಿಂದಿನ ವೀಡಿಯೋದಲ್ಲಿ ಒರಿಜಿನಲ್ ಅಕೇಶ ತೋರಿಸಿದ್ದೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ನಿಮಗೆ ಒರಿಜಿನಲ್ ಅಕೇಶ ಬಗ್ಗೆ ಮಾಹಿತಿ ಬೇಕಂದರೆ ಆ ವಿಡಿಯೋದ ಲಿಂಕನ್ನು ಈ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆಮೇಲೆ ಹೈಬ್ರಿಡ್ ಅಕೇಶ ಮತ್ತು ಹೈಬ್ರಿಡ್ ಅಕೇಶ ಬಗ್ಗೆ ಮತ್ತೊಂದು ಸಲ ಯಾವ್ದಾದ್ರು ಮರ ಸಿಕ್ಕರೆ ನೋಡಿ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇದು ಮ್ಯಾಂಜಿಯಮ್ ಅಕೇಶ ಸ್ನೇಹಿತರೆ. ಮ್ಯಾಂಜಿಯಮ್ ಅಕೇಶದ ಬಗ್ಗೆ ನಿಮಗೆಲ್ಲ ಮಾಹಿತಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ನ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಮುಂದಿನ ಒಂದು ಒಳ್ಳೆ ಮರದ ಮಾಹಿತಿ, ಯಾವ್ದಾದ್ರು ಒಂದು ಅತ್ಯುತ್ತಮವಾದಂಥ ಮರದ ಬಗ್ಗೆ ಮಾಹಿತಿ ವಿಡಿಯೋನ ಒಂದಿಗೆ ನಿಮ್ಮೊಂದಿಗೆ ಭೇಟಿಯಾಗ್ತೀನಿ ಅಂತ ಹೇಳ್ತಾ ನಮಸ್ಕಾರಗಳ ಸ್ನೇಹಿತರೆ. ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಮತ್ತು ನಮಸ್ಕಾರಗಳನ್ನು ಅರ್ಪಿಸ್ತಾ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ನಮಸ್ಕಾರ.